Okay, so Hema ಇವಾಗ ಎಷ್ಟು ಚೆನ್ನಾಗಿ ಡಾನ್ಸ್ ಮಾಡಿದ್ರು ಎಂಟ್ರಿನಲ್ಲೇ ಅಲ್ವಾ?
ಹಾ, ಹೌದು
ಸೂಪರ್ ಆಗಿ ಡೈಲಾಗ್ ಹೇಳ್ತಾರೆ ಈಗ. ಅದು ಉಪ್ಪಿ ಸರ್ ಡೈಲಾಗ್ ಅಂತ ಹೇಳ್ತಿದ್ರು ನನಗೆ.
ಹೌದು.
ಹೌದಾ?
ಹೌದು,
ಅಲ್ಲ, ಡೈಲಾಗ್ ಹೇಳ್ಬೇಕಾ ಬೇಡ್ವಾ? ಹೇಳ್ಬೇಕು.
ಹೇಳಬೇಕು. ಎಷ್ಟು ಸೊಗಸಾಗಿ ಕನ್ನಡವನ್ನ ಇಲ್ಲಿ ಬಂದು ಕಲ್ತ್ಕೊಂಡು ಈಗ ನಮ್ಮ ಕನ್ನಡತಿ ಆಗ್ಬಿಟ್ಟಿದ್ದಾರೆ, ನಮ್ಮ ಹೆಮ್ಮೆಯ ಕನ್ನಡತಿ. ಜೋರಾದ ಚಪ್ಪಾಳೆ ಬರ್ಲಿ.
Thank you, ಧನ್ಯವಾದ.
Thank you.
ಯಾವ ಡೈಲಾಗ್ ಹೇಳಿ?
ನಿಮ್ ಫೇವ್ರೆಟ್ ಡೈಲಾಗ್ ಯಾವುದು ಉಪ್ಪಿ ಸರ್ದು?
ಅವ್ರದಾ?
ಹಾ
ಅದು ಒಂಥರ ಹೆಂಗ್ ಗೊತ್ತಾ ಮ್ಯಾಮ್, ನೀವು ಮಾತಾಡ್ತಾ ಇದ್ರೇನೆ ಚಂದ ಕೇಳಿಸ್ಕೊಳಕ್ಕೆ. ಇನ್ ಯಾವ ಡೈಲಾಗ್ ಆದ್ರೆ ಏನ್ ಮ್ಯಾಮ್, ಹೇಳಿ ಯಾವ್ದಾದ್ರು ಒಂದು.
ಹಾ,
Here we go.
ಪ್ರೀತಿ ಪ್ರೇಮ ಎಲ್ಲ ಪುಸ್ತಕ ಬದನೆಕಾಯಿಂದ ಪ್ರೂವ್ ಆಗೋಯ್ತು.
ಒಬ್ಬ
ಇನ್ನೊಂದು ತುಂಬ ಫೇವ್ರೇಟ್ ಅಂದರೆ I like it, I like it, I like it.
ಹಾ,
Hampi Utsava ತುಂಬ ಚೆನ್ನಾಗಿದೆ, I like it.
we like it. ಬರ್ಲಿ ಜೋರಾದ ಚಪ್ಪಾಳೆ.
Thank you, thank you so much.
Yes, and ಈ ಕಲಾವಿದ್ರು ಇದ್ಮೇಲೆ ಈಗ ನೆಕ್ಸ್ಟ್ ಇವರು ಎಂಟ್ರಿ ಕೊಡ್ತಾ ಇದ್ದಾರೆ ಜೊತೆ ಜೊತೆಗೇನೆ. ಸೊ ಅವರು ಪ್ರೀತಿಯಿಂದ ಯಾವ ರೇಂಜಲ್ಲಿ ಎಂಟ್ರಿ ಕೊಡಬೇಕು ಅಂತಂದ್ರೆ ಅವ್ರಿಗೂ ಡಾನ್ಸಸ್ ಇರ್ತಾರೆ, ಅಂಡ್ ಜೊತೆಗೆ ಅವ್ರ ಪ್ರೀತಿಯ ಮಾತುಗಳನ್ನ ಕೇಳಕ್ ನಾವೆಲ್ಲರೂ ರೆಡಿ ಆಗಿದ್ದೀವಿ.
ಹ್ಮ್.
ಓಕೆ, ಸೊ ಇವಾಗ ಅವ್ರದ್ದು ಒಂದು ಪರ್ಫಾರ್ಮೆನ್ಸ್ ಇದೆ ಮ್ಯಾಮ್, ನೋಡ್ಬಿಡ್ಬೇಕು. ಸೊ ಎಲ್ಲರೂ ಸೇರಿ ಈ ವೇದಿಕೆಯಲ್ಲಿ ನಿಂತಾಗ ಇನ್ನ ಖುಷಿ ಅನ್ಸುತ್ತೆ.
ಖಂಡಿತ.
ಸೊ let's welcome ನಮ್ಮೆಲ್ಲರ ಪ್ರೀತಿಯ ಅನು ಪ್ರಭಾಕರ್ ಮ್ಯಾಮ್ ಆನ್.